ಸರ್, ಇನ್ನು ಈ ಒಂದು ಪ್ರಕರಣವನ್ನ ನೋಡ್ತಾ ಹೋಗೋದಾದ್ರೆ ಜೈಲಿನಲ್ಲಿ ಯಾವ ರೀತಿ ಫೆಸಿಲಿಟಿ ಅವ್ರಿಗೆ ಸಿಗ್ತಾ ಇದೆ ಅನ್ನುವಂಥದ್ದೇ ದೊಡ್ಡ ಚರ್ಚೆ ಒಳಗಾಗಿರೋದು. ಅದು ಕೂಡ darshan ಅವರು ಕೈದಿಗಳ ಒಂದು ಫೋನ್ ಕಾಲ್ ಟೈಮನ್ನು ಕೂಡ ಅವರೇ ತೆಗೆದುಕೊಂಡು ಅವರ ಫೋನ್ ಕಾಲ್ಸನ್ನು ಇವರೇ ಮಾಡ್ತಿದ್ದಾರೆ. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ ಜೈಲಿನಿಂದ ಬೇರೆಯವರ ಕೈದಿಗಳ ಫೋನಿಂದ ಕೂಡ ಅವರ ಚಾನ್ಸನ್ನು ಕೂಡ ಇವರೇ ಪಡೆದುಕೊಂಡು ನಿರ್ಮಾಪಕರನ್ನ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ನನ್ನನ್ನು ಹೊರಗೆ, ನಿರ್ಮಾಪಕರು ನಿರ್ದೇಶಕರನ್ನ ನನ್ನ ಹೊರಗೆ ಬಿಡಿಸ್ಕೊಂಡು ಬನ್ನಿ, ನನಗೆ ಬೇಲ್ ಕೊಡಿಸಿ ಅಂತೆಲ್ಲ ಕೇಳ್ಕೊಳ್ತಾ ಇದ್ದಾರೆ ಅನ್ನುವಂತಹ ಮಾತುಗಳು. ನಿಜವಾಗಿಯೂ ಸರ್, ಬೇರೆ ಕೈದಿಗಳ ಫೋನ್ ಕಾಲ್ಸನ್ನು ಒಬ್ರಿಗೆ ಕೊಡುವಂತಹ ಫೆಸಿಲಿಟಿಯನ್ನ ಜೈಲಿನೊಳಗಡೆ ಪರಪ್ಪನಗ್ರಹಾರದಲ್ಲಿ ಕೊಡ್ತಾರಾ ಏನು ಅಂತ?
ನೋಡಿ, ನಾವು ಜೈಲಿಗೆ ಮುನ್ನ ನಮ್ಮ ಕಸ್ಟಡಿಯಲ್ಲಿದ್ದಾಗ ನನಗೆ ಮಾತಾಡೋದಕ್ಕೆ ನಾನು ಮಾತಾಡ್ತೀನಿ. ನಮ್ಮ ಕಸ್ಟಡಿನಲ್ಲಿರುವಂಥ ಸಮಯದಲ್ಲಿ, ಪೊಲೀಸ್ ಕಸ್ಟಡಿನಲ್ಲಿರ್ಬೇಕಂಥ ಸಮಯದಲ್ಲಿ ಜನಗಳು ಬೇರೆ ಬೇರೆ ಅವರ ಕಪೋಲ ಕಲ್ಪಿತವಾಗಿ ಯೋಚನೆ ಮಾಡ್ತಾ ಇರ್ತಾರೆ. ಅವ್ನಿಗೆ ಬಟ್ಟೆ ಬಿಚ್ಚಿ ಹಾಕಿರ್ತಾರೆ, ಬರೀ ಪ್ಯಾಂಟ್ ಕೊಟ್ಟಿರ್ತಾರೆ, ನಿಕ್ಕರ್ ಕೊಟ್ಟಿರ್ತಾರೆ, ಹೌದು, ಆಮೇಲೆ ಸುಮ್ಮನೆ ಹಿಂಗೆ ಕೂರಿಸಿರ್ತಾರೆ, ಸ್ಲೇಟ್ ಕೊಟ್ಟಿರ್ತಾರೆ ಹಿಡ್ಕೊಳ್ಳೋಕ್ಕೆ.
ಹೌದು, ಸಿನಿಮಾದ.
ಹೀಗೆ ಅವ್ರದ್ದೇ ಆದಂಥ ಕಲ್ಪನೆಗಳಿರ್ತವೆ. ತನಿಖೆಯ ಭಾಗ ನಾವು ಯಾಕಂದರೆ ಬಟ್ಟೆ ಬಿಚ್ಚತಕ್ಕಂಥದ್ದು ಒಬ್ಬ ಮನುಷ್ಯನಿಗೆ, ಅವನು ಮನಸ್ಸು ಆಗಲೇ ಆಘಾತಗೊಂಡಿರ್ತದೆ, ಆ ವಿಚಲಿತ ಆಗಿರ್ತಾನೆ, ಅವನು ಯಾವ ತೀರ್ಮಾನಕ್ಕೆ ಸಿದ್ಧ ಆಗ್ಬಿಟ್ಟಿರ್ತಾನೆ, ಅವಮಾನಗಳ ಸು ಜಾಸ್ತಿ ಅವನಿಗೆ ಸಿಕ್ಕಾಪಟ್ಟೆ ಆದ್ದರಿಂದ ಆಘಾತ ಆಗ್ಬಿಟ್ಟು ಮನುಷ್ಯ ಸಾಯುವ ಪ್ರಯತ್ನಗಳನ್ನ ಮಾಡ್ಕೊಬಿಡ್ತಾನೆ. ಅದು ನಮ್ಮಲ್ಲಿ ಆಗಬಾರ್ದು ಲಾಕಪ್ನಲ್ಲಿ, ಅದೇನಾರು ಆದರೆ ನಮ್ಮ ಮೇಲೆ ಕೊಲೆ ಕೇಸ್ ಬರುತ್ತೆ ಎನ್ನುವಂಥ ಅತ್ಯಂತ ಎಚ್ಚರಿಕೆಯಾದಂತಹ ನಾವೆಲ್ಲ ಮುಂಚ ಮುನ್ಸೂಚನೆಗಳನ್ನು ಪರಿಗಣನೆಗೆ ತಗೊಂಡು ಅವ್ರಿಗೆ ಬಟ್ಟೆ ಬಿಚ್ಚಿಸ್ತಕ್ಕಂಥದ್ದು. ಇನ್ನು ಬೇರೆ ಅವಮಾನ ಮಾಡ್ತಕ್ಕಂಥದ್ದಕ್ಕೆ ಯಾವ ಕಾರಣಕ್ಕೂ ಇಲ್ಲ. ಪ್ಯಾಂಟ್ ಕೊಟ್ಟರೆ ಪ್ಯಾಂಟಲ್ಲೇ ಅವನು ಮನುಷ್ಯ, ಇಲ್ಲಾಂದರೆ ನಾವು ಕಟ್ ಮಾಡಿಬಿಡ್ತೀವಿ, ಪ್ಯಾಂಟ್ನ ನಿಕ್ಕರ್ ಮಾಡಿಬಿಡ್ತೀವಿ. ಹಾಗೆ ಅದನ್ನು ಎಕ್ಸ್ಪ್ಯಾಂಡ್ ಮಾಡಿ ಕಟ್ಟುವಂಥದ್ದು, ಮೇಲ್ಗಡೆ ಕಂಬಿಗಳಿಗೆ ಹಾಕೊಳ್ಳುವಂಥದ್ದನ್ನು ಅವಾಯ್ಡ್ ಮಾಡೋಕ್ಕೋಸ್ಕರ ಮಾಡ್ತೀವಿ. ಆಮೇಲೆ ತನಿಖಾ ಕಾಲದಲ್ಲಿ ಒಬ್ಬ ಮನುಷ್ಯನ ಬಾಯಿ ಬಿಡಿಸೋದಕ್ಕೆ, ಆ ಮನುಷ್ಯನ ನಾವು ಸತ್ಯ ತಿಳ್ಕೊಳ್ಳೋದಕ್ಕೆ ಹಲವಾರು ವಿಧಿಗಳಿರ್ತವೆ. ಒಬ್ಬೊಬ್ಬ ಒಬ್ಬೊಬ್ಬನಿಗೆ ಒಂದೊಂದು ಪ್ಯಾರಾಮೀಟರ್ನಲ್ಲಿ ಅವನು ಯೋಚನೆ ಮಾಡ್ತೀವಿ. ಯಾರ್ಯಾರನ್ನ ಯಾವ ಪ್ಯಾರಾಮೀಟರ್ನಲ್ಲಿ ನಾವು ಬೆಂಡ್ ಮಾಡಿ ಅವನ್ನ ಪೂರ್ಣವಾಗಿ ನಾವು ಗೆಲ್ಬೋದು, ನೂರಕ್ಕೆ ನೂರಷ್ಟು ಗೆಲ್ಲಬೇಕು. ಯಾವುದೇ ತನಿಖೆಯಲ್ಲಿ ಮರ್ಡರ್ ಕೇಸ್ಗಳೊಳಗಡೆ ತೊಂಬತ್ತೊಂಬತ್ತೂ ಸಹ ಗೆದ್ರೂ ಅದು ಪೂರ್ಣವಾದಂತಹ ಆರೋಪ ಪಟ್ಟಿಯಲ್ಲ. ಅದು ನೂರಕ್ಕೆ ನೂರರಷ್ಟು ಈ ಮನುಷ್ಯ, ಈ ಮನುಷ್ಯರೇ ಇವನನ್ನು ಮರ್ಡರ್ ಮಾಡಿದ್ದಾರೆ ಅನ್ನುವಂಥದ್ದು ನನಗೆ ಖಾತ್ರಿ ಆಗಬೇಕು. ಯಾರಿಗೆ? ನನಗೆ, ತನಿಖಾಧಿಕಾರಿಗೆ. ಈ ಜಗತ್ತಲ್ಲಿ ಯಾರಿಗೂ ಆಗದೆ ಹೋದ್ರೂ ಪರವಾಗಿಲ್ಲ, ಯಾರಿಗಾದರೂ ಬೇಕಾದ್ರೆ ನಾವು ಸುಳ್ಳು ಹೇಳ್ಬಿಟ್ಟು ಅವ್ರನ್ನ ತನಕ ಅವ್ರನ್ನ ಬೇಕಾದ್ರೆ ನಾವು ಮೆಚ್ಚಿಸ್ಬಿಡ್ಬೋದು. ಬಟ್ ನನ್ನನ್ನು ನಾನು ನಮ್ಗೆ ಮೆಚ್ಚಿಕೋಬೇಕಲ್ಲ, ನನ್ನ ಆತ್ಮಸಾಕ್ಷಿಗೆ ನಾನು ಉತ್ತರ ಕೊಡಬೇಕಲ್ಲ. ಆ ಕಾರಣಕ್ಕೋಸ್ಕರ ತನಿಖೆಯಲ್ಲಿರುವಂಥ ಸಮಯದಲ್ಲಿ ಅವನ ವೀಕ್ನೆಸ್ಗಳೇನು, ಅವನ ಏರಿಳಿತಗಳೇನು, ಅವನ ಬೇಡ ಬೇಕುಗಳೇನು, ಆಮೇಲೆ ಅವನನ್ನು ಹೆಂಗೆ ವಿಶ್ವಾಸದಿಂದ ಗೆಲ್ಲೋಕ್ಕೆ ಸಾಧ್ಯ ಆಗ್ತದೆ ಅಂತ ಅನ್ನುವಂಥದ್ದು ಅತ್ಯಂತ ಎಚ್ಚರಿಕೆಯಿಂದ ತನಿಖಾಧಿಕಾರಿ ಅದನ್ನು ಆ ಪಾತುಪತಾಸ್ತ್ರಗಳನ್ನ ಬಳಸಬೇಕಾಗ್ತದೆ. ಸುಮ್ಮನೆ ಬೈದು ಬಿಡೋದು, ಒಡೆದು ಬಿಡೋದು, ಏನೇನು ಹೇಳ್ತಾರೆ ಟಾರ್ಚರ್ಗಳೆಲ್ಲ, ಹಂಗೆಲ್ಲ ಆಗಲ್ಲ. ನಾವು ಸತ್ಯಗಳನ್ನ ತಗೋಬೇಕಾದಾಗ ಸತ್ಯಗಳನ್ನು ನಾವು ಯಾವಾಗ ವಿಶ್ವಾಸದಿಂದ, ಸತ್ಯಗಳನ್ನು ನಾವು ಯಾವಾಗ ಪ್ರೀತಿಯಿಂದ ತಗೋತೀವೋ ಆವಾಗ ಮಾತ್ರ ನೂರಕ್ಕೆ ನೂರು ಸತ್ಯಗಳು ನಮ್ಮ ಹತ್ರ ಬರ್ತಕ್ಕಂಥದ್ದು, ಇಲ್ಲಾಂದರೆ ಬರಲ್ಲ. ಆ ಕಾರಣಕ್ಕೋಸ್ಕರ ನಾವೆಲ್ಲ ಥರವಾದಂಥ ಸ್ಟ್ರಾಟಜಿಗಳು ಯೂಸ್ ಮಾಡ್ತೀವಿ. ನಾವು ಕಸ್ಟಡಿನಲ್ಲಿದ್ದಾಗ ಅವ್ನಿಗೆ ಏನಾದರೂ ಅಕಸ್ಮಾತ್ ಬೇರೆ ಬೇಕಾದರೆ ಏನಾದರೂ ಒಳ್ಳೆ ಊಟ ಬೇಕಾ ತರಿಸ್ಕೊಡ್ತೀವಿ, ಬಿರಿಯಾನಿ ಬೇಕಾ ತಿನ್ನಿಸ್ತೀವಿ. ಆಮೇಲೆ ಸಾರ್ ಏನೋ ಸಹಾಯ ಮಾಡಿಬಿಡಿ ಸಾರ್, ಆಗ್ತಾಯಿಲ್ಲ ನನ್ನ ಕೈಲಿ ತಡ್ಕೊಳ್ಳೋಕ್ಕೆ, ಸಿಗರೇಟ್ ಸೇದಬೇಕು ಕೊಡಿಸ್ತೀವಿ.
ಆಮೇಲೆ ಇನ್ನೂ ತೀರಾ ಅವ್ನು ಭಯಂಕರವಾದಂಥ ಗಾಂಜಾ ವ್ಯಸನಿ ಅಂತ ನಮ್ಗೆ ಮೊದಲೇ ಗೊತ್ತಾಗ್ಬಿಟ್ರೆ, ಸರ್ ಅದು ಏನಾದರೂ ಮಾಡಿ ನಾನು ಎಲ್ಲ ಹೇಳ್ಬಿಡ್ತೀನಿ ಸರ್, ಅದೊಂದು ಸಹಾಯ ಮಾಡಿಬಿಡಿ ಸರ್, ಕೊಡ್ತೀವಿ. ಆ ಕಾರಣಕ್ಕೋಸ್ಕರನೇ ನಾನು ನನ್ನನ್ನು ಆತ್ಮಸಾಕ್ಷಿಗೆ ಮತ್ತು ಅವನನ್ನು ನೂರಕ್ಕೆ ನೂರರಷ್ಟು ಗೆಲ್ಲೋದಕ್ಕೆ, ಅವನಿಂದ ಎಲ್ಲ ಪಡ್ಕೊಳ್ಳೋದಕ್ಕೆ ನಾನು ಎಲ್ಲ ಕ್ರಮಗಳನ್ನ, ಯಾವ ಅಪಾಯಕಾರಿ ಪ್ರ ಇವಲ್ಲ ಇವು, ಆ ಅಪಾಯಕಾರಿ ಅಲ್ಲದ ಕ್ರಮಗಳನ್ನು. ಆಮೇಲೆ ಏನಾದರೂ ಅಕಸ್ಮಾತ್ ನಾನು ಕುಡಿಬೇಕು ಸರ್, ಕುಡಿದ್ಬಿಡ್ತೀವಿ ಎಲ್ಲ ಹೇಳ್ಬಿಡ್ತೀನಿ ಸರ್, ನಂಗೆ ಆಗ್ತಾಯಿಲ್ಲ ತಡ್ಕೊಳ್ಳೋಕ್ಕೆ ಅಂದಾಗ ಕೊಡ್ತೀವಿ, ಎಷ್ಟು ಮ್ಯಾಕ್ಸಿಮಮ್ಮು ನಮ್ಗೆ ಗೊತ್ತಿರ್ತದೆ. ಆವಾಗ ಆ ಮನುಷ್ಯ ನಮ್ಮ ವಿಶ್ವಾಸಕ್ಕೆ ಬರ್ತಾನೆ, ಆಮೇಲೆ ನಾವು ಹೇಳ್ದಂಗೆ ಕೇಳ್ತಾನೆ, ಆಮೇಲೆ ಒಳಗಿರ್ತಕ್ಕಂಥದ್ದು ಏನಿರ್ತದೆ ಲಾಕ್ ಅಂಡ್ ಕೀ ಇರ್ತಾನಲ್ಲ, ಓಪನ್ ಮಾಡಿಬಿಡ್ತಾನೆ ಅವನು. ಅದನ್ನು ಓಪನ್ ಮಾಡಿಬಿಟ್ಟಿದ್ದಾನೆ ಅನ್ನೋದು ಮಾತ್ರ ಖಾತ್ರಿ ಆಗಬೇಕು. ಇವಾಗೆ ಅವನೆಲ್ಲೋ ಇನ್ನೊಂದು ಕಡೆ ಸಪ್ರೇಟ್ ಚೇಂಬರ್ ಒಳಗಡೆ ಲಾಕ್ ಅಂಡ್ ಕೀ ಇಟ್ಟವನೇ, ಅದು ನಿಜವಾಗ್ಲೂ ತನಿಖೆ ಅಲ್ಲ. ಅದು ಅದು ಯಾವ ಕಾರಣಕ್ಕೂ ಪೂರ್ಣ ಪ್ರಮಾಣ ತನಿಖೆ ಆಗೋದಿಲ್ಲ. ನಮಗೆ ನೂರಕ್ಕೆ ನೂರರಷ್ಟು ಆ ವಿಚಾರಗಳು ನಮ್ಮ ಇದರಲ್ಲಿದ್ದಂಥ ಕಸ್ಟಡಿನಲ್ಲಿದ್ದಂಥ ಸಮಯದಲ್ಲಿ ನಾವು ಮಾಡ್ತಕ್ಕಂಥ ವಿಧಾನಗಳು. ಆಚೆ ತುಂಬ ಆಯ್ತಾಯಿತ್ತು, ಬಿರಿಯಾನಿ ಏನು ಪ್ಯಾಕೆಟೇ ಹೋಯ್ತಾ ಇದೆ, ಕೋಳಿಗಳು ಹೋಯ್ತವೆ, ನಾಟಿ ಕೋಳಿಗಳು ಹಿಡ್ಕೊಂಡು ಹೋಯ್ತವ್ರೆ, ಬಿರಿಯಾನಿ ಬೇಯಿಸ್ತಾರೆ ಸುತ್ತ ಎಲ್ಲ ಏನೋ ಇದನ್ನು ಕಟ್ಕೊಂಡು, ಏನು ಪರದೆ ಕಟ್ಕೊಂಡು, ಶಾಮಿಯಾನಗಳು ಹಾಕ್ಕೊಂಡು ಹಾಗೆ ಹೀಗೆ ಅಂತ. ಅವೆಲ್ಲ ನಾವೇನು ತಲೆ ಕೆಡಿಸ್ಕೊಳ್ಳುವಂಥದ್ದು ಏನಲ್ಲ. ನಮ್ಮ ತನಿಖೆ ಭಾಗವಾಗಿ ಏನೇನು ಮಾಡಬೇಕು ಸುರಕ್ಷತೆನ ಅದನ್ನೆಲ್ಲ ತಗೊಳ್ಳೋದಕ್ಕೆ ನಮ್ಗೆ ಅಧಿಕಾರ ಇರ್ತದೆ.
ಅಂದ್ರೆ ಸರ್ ಈ ಅಂದ್ರೆ ಸರ್ ಈವರೆಗೂ ಕೂಡ ಈ ರೀತಿಯಾಗಿ ಶಾಮಿಯಾನವನ್ನ ಹಾಕಿ ಮುಚ್ಚಿಡೋದು ಯಾವ ಪೊಲೀಸ್ ಸ್ಟೇಷನ್ ಮುಂದೆನೂ ಕೂಡ ಇದುವರೆಗೂ ಈ ಹಿಂದೆಯೂ ನಡೆದಿಲ್ಲ ಈ ಒಂದು ಘಟನೆ. ಸೊ ಯಾಕೆ ನೆಸೆಸಿಟಿ ಆಯ್ತು ಶಾಮಿಯಾನ ಹಾಕೋದು ಅಂತ ಒಂದು ಪೊಲೀಸ್ ಸ್ಟೇಷನ್ ಸುತ್ತಲೂ? ಅದು ಮಾಧ್ಯಮದವರನ್ನು ಕೂಡ ತಡೆದ್ರು. ಸೊ ಯಾಕಾಗಿ ಅಂತ?
ನೋಡಿ, ಇತಿಹಾಸದಲ್ಲಿ ಇಂಥ ಒಬ್ಬ ಈ ಥರದ ಒಬ್ಬ ಒಬ್ಬ ದೊಡ್ಡ ಆ್ಯಕ್ಟರ್, ಆಮೇಲೆ ತುಂಬ ಫ್ಯಾನ್ ಬೇಸ್ ಇರ್ತಕ್ಕಂಥವ್ರು ಬಂದು ಏನಾದರೂ ಮಾಡ್ಕೊಬಿಡ್ತಾರ, ನೋಡ್ಬಿಟ್ಟು ನೆಗಿತಾ ಇರ್ತಾರೆ, ಜಂಪ್ ಮಾಡ್ತಾರೆ, ಕಾಂಪೌಂಡ್ ಮೇಲಿಂದ ಹತ್ತು ನಿಂತ್ಕೊಳ್ಳೋದು, ಪುನಃ ಕಾಂಪೌಂಡ್ ಮೇಲಿಂದ ಇನ್ನೊಬ್ಬ ಜಂಪ್ ಆಗೋದು, ಈ ಥರದ್ದೆಲ್ಲ ನಡೀತಾ ಇತ್ತು ಪ್ರಕ್ರಿಯೆಯಲ್ಲಿ. ಸುಮ್ಮನೆ ನಾ ಕಾಂಪೌಂಡ್ ಮೇಲೆ ಹತ್ತಕ್ಕೆ ಹೋಗಿ ಇನ್ನೊಬ್ಬ ಯಾವನೋ ಕೆಳಗಡೆ ಬಿದ್ದು ಅವನು ಬುರುಡೆ ಹೊಡ್ಕೊಳ್ಳೋದಕ್ಕಿಂತ ಸ್ವಲ್ಪ ಎತ್ತರ ಮಾಡಿಬಿಡು ಅನ್ನೋ ಕಾರ್ಯಕ್ರಮ ಅಷ್ಟೇ, ಬೇರೆ ಇನ್ನೇನಿಲ್ಲ. ಆ ಒಂದು ಸೆಕ್ಯೂರಿಟಿಗೆ ಯೋಚನೆ ಮಾಡಿದ್ದಾರೆ ಅವರು. ಏನು ಹಿಂಗೆ ಹತ್ತತ್ತತ್ತಿತ್ತು ಇಷ್ಟು ನಾವು ನಿಂತ್ಕೊಂಡು ಓಡಿಸಿದ್ರು ಈ ಥರ ಕಾಂಪೌಂಡ್ ಮೇಲೆ ಎಗ್ರಿ ಎಗ್ರಿ ನೋಡ್ಕೊಂಡು ಕೂತ್ಕೋತಾರಲ್ಲ, ಯೋ ಏನಾರ ಬಿದ್ಗಿ ತಲೆಗಿಲೆ ಹೊಡ್ಕೋತ ಕಣೆ, ಒಂದು ಕಾಂಪು ಶಾಮಿಯಾನ ಕಟ್ಬಿಡ್ರಯ್ಯ, ತಪ್ಪೇನಿಲ್ಲ ನಿಜ. ಯಾಕೆಂದರೆ ಅದೆಲ್ಲ ಮಾಡ್ತಕ್ಕಂಥದ್ದೇ ಅವ್ರ ಸುರಕ್ಷತೆಗೆ, darshan ಸುರಕ್ಷತೆಗೆ ಅಲ್ಲವಲ್ಲ. ನಾವೇನು ಒಳಗಡೆ ಆ ಆ ಥರದವಾದಂಥದ್ದೇನು ಕೊಡುವಂಥದ್ದೇನಿಲ್ಲ. ಸಣ್ಣ ಸಣ್ಣ ಅವನನ್ನು ಗೆಲ್ಲುಕ್ಕೋಸ್ಕರ ನಾವೇನು ಮಾಡ್ತೀವೋ ಅದರಲ್ಲಿ ಅದು ಸರಿ. ಅದಕ್ಕೆ ಅದು ಕಾಮೆಂಟ್ ಆಯಿತು, ಏನಪ್ಪ ಹಿಂಗೆಲ್ಲ ಕಟ್ಬಿಡ್ತಾರೆ ಅಂತ. ಕೆಲವಷ್ಟೆಲ್ಲ ನಾವು ಮಾಡಬೇಕಾಗ್ತದೆ ಸಾರ್ವಜನಿಕರ ಸುರಕ್ಷತೆಗೆ. ಮತ್ತು ಯಾಕೆಂದರೆ ಇಲ್ಲಾಂದರೆ ತುಂಬ ಜನ ಸೇರ್ಕೋತಾರೆ, ಅವ್ರಿಗೇನೂ ಕಾಣಿಸ್ತಿಲ್ಲ ಬಿಲ್ಡಿಂಗ್ ಅಂದರೆ ಎಷ್ಟೊತ್ತು ನಿಂತ್ಕೊಂಡು ನೋಡ್ತಾನೆ ಶಾಮಿಯಾನ, ಓಟೋಗ್ಬಿಡ್ತಾನೆ. ಸುಮ್ಮನೆ ಅಲ್ಲಿ ನಿಂತ್ಕೊಂಡು ಬಂದು ಲಾಠಿ ತಗೊಂಡು ಹೊಡಿಬೇಕಾ, ಲಾಠಿ ಚಾರ್ಜ್ ಮಾಡಬೇಕಾ, ಅವಶ್ಯಕತೆ ಏನು ಬೇಕಾಗಿಲ್ವಲ್ಲ. ಸ್ವಲ್ಪ ಒಂದು ಎರಡು ಅಡಿ ಮೇಲೆ ಕೈಟ್ ಮಾಡಿಬಿಟ್ರೆ ಅದ್ರ ಮೇಲೆ ಹತ್ತು ನೆಗಿಲಾರ ಅವನು. ಆ ಕಾ ಆ ಕಾರಣಕ್ಕೋಸ್ಕರ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನು ಇನ್ಯಾವುದೇ ಅದನ್ನು ತಡೆಗಟ್ಟುವುದಕ್ಕೆ ಆಗಲಿ, ತೋರಿಸ್ಬಾರ್ದು ಇನ್ನೇನೋ ಮಾಡೋಣ ಅಂತ ಅನ್ನುವಂಥದ್ದಕ್ಕೆಲ್ಲ ನಮ್ಮ ಸಣ್ಣ ಪ್ರಯೋಗ ನಮ್ಮ ಸೆಕ್ಯೂರಿಟಿಗೋಸ್ಕರ ಅಷ್ಟೇ.